ಕರಜ್ಗಿ ಗ್ರಾಮ ಪಂಚಾಯತ್ ಮೇಲೆ ಅಂಗವಿಕಲ ಬಸವರಾಜ್ ಬುಸ್ನೂರ್ ಆಕ್ರೋಶ ಎಸ್ ಅಫಲ್ಪುರ ತಾಲೂಕಿನ ಕರಜಗಿ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗೆ ಬೇಕಾಬಿಟ್ಟಿ ಮಾತನಾಡುತ್ತಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೇಲಧಿಕಾರಿಗಳು ಇಂಥ ಭ್ರಷ್ಟ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ತನಿಖಾ ತಂಡವನ್ನು ರಚಿಸಿ ಅಮಾನತು ಮಾಡಿ ಎಂದು ಇವರು ಆಗ್ರಹಿಸಿದ್ದಾರೆ ಅಂಗವಿಕಲರ ಕಷ್ಟಗಳಿಗೆ ಅಧಿಕಾರಿಗಳು ಸ್ಪಂದನೆ ನೀಡಬೇಕು ಸರ್ಕಾರಿ ಸವಲತ್ತುಗಳನ್ನ ಅಂಗವಿಕಲರಿಗೆ ಮುಟ್ಟಿಸಬೇಕು ಎಂದು ಬಸವರಾಜ ಬುಸ್ನೂರ್ ಅವರು ಮನವಿ ಮಾಡಿದ್ದಾರೆ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಅಂಗವಿಕಲರ ಒಂದು ವಿಷಯವನ್ನು ಯಾಕಂದರೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸರಿಯಾಗಿ ಅಂಗವಿಕಲರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ ಮತ್ತು ಗ್ರಾಮ ಪಂಚಾಯಿತಿಯ ಅಡಿಯಲ್ಲಿ ಇರುವ ಎಲ್ಲ ಅಂಗವಿಕಲರು ಸವಲತ್ತುಗಳಿಲ್ಲದೆ ವಂಚಿತರಾಗಿದ್ದಾರೆ ಯಾಕಂದ್ರೆ ಪ್ರತಿಯೊಬ್ಬ ಅಂಗವಿಕಲರಿಗೆ ಹೆಚ್ಚಾನ ಯಾರು ಇಲ್ಲಿ ಶ್ರೀಮಂತರಿಲ್ಲ ಎಲ್ಲ ಬಡವ ಅಂಗವಿಕಲರಿದ್ದಾರೆ ಎಲ್ಲ ಬಡ ಅಂಗವಿಕಲರಿಗೆ ಗೋರ್ಮೆಂಟ್ನಿಂದ ಅಂದರೆ ಸರ್ಕಾರದಿಂದ ಅನುದಾನ ಇದ್ದು ಇಲ್ಲಿನ ಪಿ ಡಿ ಒಗಳು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರು ಇವರು ಈ ಅಂಗವಿಕಲರ ಬಗ್ಗೆ ಕೊಂತು ನಿಗಾ ಇಡ್ತಾ ಇಲ್ಲ ಮತ್ತು ಅದರಂತೆ ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗಾಗಿ ಮೀಸಲಾತಿ ಮನೆಗಳು ಇರುತ್ತವೆ ಅವು ಸಹಿತ ಅಂಗವಿಕಲರಿಗೆ ಗೊತ್ತಿಲ್ಲದೆ ನಮಗೆ ಬೇಕಾದ ವ್ಯಕ್ತಿಗಳನ್ನು ಆರಿಸಿಕೊಂಡು ಮನೆಯನ್ನು ಹಾಕಿ ಹಾಕುತ್ತಾರೆ ಮತ್ತು ಅದರಂತೆ ಅಂಗವಿಕಲರಿಗೆ ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂದರೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅಂಗವಿಕಲರು ದುಡಿಯದೆ ಅಂದರೆ ಅವರಿಗೆ ಕೆಲವು ಕುಂದು ದೈಹಿಕವಾಗಿ ಅವರು ದುಡಿಯಲು ಅಶಕ್ತರಾಗಿರುತ್ತಾರೆ ಅಂಥವರಿಗೆ ಸರ್ಕಾರದಿಂದ ದಿನವೂ ಪ್ರತಿದಿನ ಹಿಡಿದಂತೆ ನೂರು ರೂಪಾಯಿ ನೂರು ರೂಪಾಯಿಯಂತೆ ಅವರಿಗೆ ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಅವರಿಗೆ ಅನುದಾನ